ಬೇಸಿಗೆಯಲ್ಲಿ ಚೇಳುಗಳ ಚಲನೆ ಅಧಿಕವಾಗಿ ಕಾಣಿಸಿಕೊಳ್ಳುವುದರಿಂದ ಹೆಚ್ಚು ಸಂಚರಿಸುತ್ತವೆ. ಈ ಸಮಯದಲ್ಲಿ ವಿಷಕಾರಿ ಚೇಳು ಕಡಿದಾಗ ನಮಗೆ ಯಾವೆಲ್ಲ ಸಮಸ್ಯೆಗಳು ಸಂಭವಿಸಬಹುದು, ಅದರ ಜೊತೆಗೆ ವಿಷಕಾರಿ ಚೇಳು ಕಡಿದಾಗ ಅದರ ವಿಷ ಹರಡದಂತೆ ತಕ್ಷಣಕ್ಕೆ ಏನೆಲ್ಲ ಮಾಡಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಕೊನೆಯವರೆಗೂ ನೋಡಿ. Welcome to my channel. ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ವಿಷಕಾರಿ ಚೇಳು ಕಡಿದಾಗ ನಮಗೆ ಏನೆಲ್ಲ ಸಮಸ್ಯೆಗಳು ಉಂಟಾಗಬಹುದು, ಹಾಗೆ ಅದರ ವಿಷ ಹರಡದಂತೆ ತಕ್ಷಣಕ್ಕೆ ಏನೆಲ್ಲ ಮಾಡಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಾಮಾನ್ಯವಾಗಿ ಚೇಳು ಕಡಿದಾಗ ಅತಿಯಾದ ನೋವು ಕಂಡುಬರುತ್ತದೆ. ಆ ಜಾಗವನ್ನು ಸ್ವಲ್ಪ ಬಲವಾಗಿ ಒತ್ತಿದ್ದಲ್ಲಿ ಗಟ್ಟಿಯಾದ ದ್ರವದಂತೆ ಕಡಿದ ಜಾಗದಲ್ಲಿ ಉರಿಯೂತ ಕಂಡುಬರುತ್ತದೆ. ಅತಿಯಾದ ನೋವಿನಿಂದ ಹೊಟ್ಟೆಯ ಮಾಂಸಖಂಡದ ಬಿಗಿತದಿಂದ ನರವ್ಯೂಹದ ಕ್ರಿಯೆಯಲ್ಲಿ ಬದಲಾವಣೆ ಕಂಡುಬರುವುದರ ಜೊತೆಗೆ ರೋಗ ಲಕ್ಷಣಗಳಾದ ವಾಂತಿ, ಹಸಿವಾಗದಿರುವಿಕೆ, ನಿಶಕ್ತಿ, ಉಸಿರಾಟದ ತೊಂದರೆ ಕೂಡ ಆಗಬಹುದು. ಚೇಳಿನ ವಿಷಕಾರಿ ಅಂಶವು ದೇಹದ ರಕ್ತನಾಳಗಳ ಒಳಪದರವನ್ನು ಹಾನಿಗೊಳಿಸಿ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟುವಂತೆ ಮಾಡಿ ಜೀವಕೋಶಗಳಿಗೆ ರಕ್ತದ ಸಂಚಾರವನ್ನು ಕುಂಠಿತಗೊಳಿಸುತ್ತದೆ. ಚೇಳು ಕಡಿದ ತಕ್ಷಣ ನಮಗೆ ಸೌಮ್ಯವಾದ ನೋವಿದ್ದರೆ ಆ ಕ್ಷಣದಲ್ಲಿ ನಾವು ಏನೆಲ್ಲ ಮಾಡ್ಬೋದು ಅಂತ ಹೇಳೋದಾದ್ರೆ, ಮೊದಲಿಗೆ ಚೇಳು ಕಡಿದ ತಕ್ಷಣ ಕಚ್ಚಿದ ಜಾಗಕ್ಕೆ ಸ್ವಲ್ಪ ಮೇಲೆ ಬಿಗಿಯಾಗಿ ಬಟ್ಟೆಯೊಂದನ್ನು ಕಟ್ಟಿದರೆ ವಿಷ ಶರೀರಕ್ಕೆ ಏರುವ ಸಾಧ್ಯತೆ ಕಡಿಮೆಯಾಗುತ್ತದೆ. ನಂತರ ಚೇಳು ಕಡಿದ ಜಾಗವನ್ನು ಸೋಂಕಾಗದಂತೆ ಆ ಜಾಗವನ್ನು ರಾಸಾಯನಿಕವಿಲ್ಲದ ಸೋಪ್ ಹಚ್ಚಿ ಉಗುರು ಬೆಚ್ಚಿನ ನೀರಿನಿಂದ ತೊಳೆಯಬೇಕು. ಚೇಳು ಕಡಿದ ಜಾಗದಲ್ಲಿ ತುಂಬ ನೋವು ಇರುವುದರಿಂದ ಕಡಿದ ಜಾಗಕ್ಕೆ ಮಂಜುಗೆಡ್ಡೆಯನ್ನು ಇಟ್ಟುಕೊಳ್ಳಬೇಕು. ಇದರಿಂದ ಉರಿ ಮತ್ತು ಊತ ಕಡಿಮೆಯಾಗುತ್ತದೆ. ಇದಲ್ಲದೆ ಅರಿಶಿಣವನ್ನು ಬೇವಿನ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಹಚ್ಚಬಹುದು ಅಥವಾ ಬಿಸಿ ಹಾಲಿಗೆ ಅರಿಶಿಣ ಹಾಕಿ ಕುಡಿಯೋದು ಒಳ್ಳೆಯದು. ಚೇಳು ಕಡಿದಾಗ ಕಾಳು ಮೆಣಸಿನ ಪುಡಿಯನ್ನು ಉದುರಿಸಬಹುದು. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲಿಯೂ ಇಂಗು ಇದ್ದೇ ಇರುತ್ತದೆ. ಚೇಳು ಕಡಿದಾಗ ಈ ಇಂಗು ಅತ್ಯುತ್ತಮ ಮೆಡಿಸಿನ್ ಅಂತಲೇ ಹೇಳ್ಬೋದು. ಚೇಳು ಕಡಿದ ತಕ್ಷಣ ನೀರಿನಲ್ಲಿ ಇಂಗನ್ನು ಮಿಶ್ರಣ ಮಾಡಿ ಆ ಜಾಗಕ್ಕೆ ಹಚ್ಚಬೇಕು. ಇದರಿಂದ ದೇಹಕ್ಕೆ ವಿಷವೇರುವುದಿಲ್ಲ, ಜೊತೆಗೆ ಉರಿ ಕೂಡ ಬೇಗನೆ ಕಡಿಮೆಯಾಗುತ್ತದೆ. ಕೆಲವೊಮ್ಮೆ ಎಲ್ಲಾದರೂ ಕಾಡಿಗೆ ಹೋದಾಗ ಅಥವಾ ತೋಟ ಗದ್ದೆಗಳಲ್ಲಿ ಹೋದಾಗ ಚೇಳು ಕಚ್ಚಿದರೆ ಉಪಯೋಗವಾಗುವ ಬೆಸ್ಟ್ ಮೆಡಿಸಿನ್ ಎಂದರೆ ಅದು ಮಾವಿನೆಲೆ ಅಥವಾ ಆಲದ ಮರದ ಎಲೆ. ಯಾವುದಾದರೂ ಒಂದರ ಎಲೆಯನ್ನು ಜಜ್ಜಿ ಪೇಸ್ಟ್ ಮಾಡಿ ಚೇಳು ಕಚ್ಚಿದ ಜಾಗದಲ್ಲಿ ಹಚ್ಚುವುದರಿಂದ ಉರಿಯೂತ ನೋವು ನಿಯಂತ್ರಣಕ್ಕೆ ಬರುತ್ತದೆ. ಕೆಲವೊಮ್ಮೆ ಅತ್ಯಂತ ವಿಷಕಾರಿ ಚೇಳು ಕಚ್ಚಿದಾಗ ಕಚ್ಚಿದ ಜಾಗದಲ್ಲಿ ಸ್ಪರ್ಶಶಕ್ತಿ ಇಲ್ಲವಾಗುತ್ತದೆ, ನಡೆಯುವುದು ಕಷ್ಟವಾಗುತ್ತದೆ, ವಾಂತಿಯಾಗುವ ಅನುಭವವಾಗುತ್ತದೆ, ಉಸಿರಾಟ ಕಷ್ಟವಾಗುವುದರ ಜೊತೆಗೆ ಹೃದಯದ ಬಡಿತ ಹೆಚ್ಚಾಗುವುದು, ಬಾಯಲ್ಲಿ ಎಂಜಲು ಬರುವುದು ಕಾಣಿಸಿಕೊಳ್ಳುತ್ತದೆ. ಇಂತಹ ಸಂದರ್ಭದಲ್ಲಿ ತಪ್ಪದೆ ವೈದ್ಯರನ್ನು ಕಾಣಲೇಬೇಕು. ನಿಮ್ಮೆಲ್ಲರಿಗೂ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ನ ಓಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.